ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ಚಾನೆಲ್ಗೆ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ತ್ರೇತಾಯುಗದ ರಾಮಾಯಣದಲ್ಲಿ ಆಂಜನೇಯ ಸ್ವಾಮಿಯ ಪಾತ್ರವೇನು ಎಂಬುದು ನಮಗೆಲ್ಲ ತಿಳಿದೇ ಇದೆ. ಆದರೆ ಆಂಜನೇಯ ಸ್ವಾಮಿಯು ಮಹಾಭಾರತದಲ್ಲೂ ಕೂಡ ಬರುತ್ತಾರೆ ಎನ್ನುವುದು ಬಹುತೇಕರಿಗೆ ತಿಳಿದೇ ಇರುವುದಿಲ್ಲ. ಆಂಜನೇಯ ಸ್ವಾಮಿಯು ಚಿರಂಜೀವಿಯಾಗಿರುವ ಕಾರಣ ಎಲ್ಲ ಕಾಲದಲ್ಲಿಯೂ ಅವರ ಉಪಸ್ಥಿತಿ ಇರುತ್ತದೆ. ದ್ವಾಪರಾಯುಗದ ಮಹಾಭಾರತದಲ್ಲಿ ಪಾಂಡವರು ವನವಾಸದಲ್ಲಿದ್ದಾಗ ಆಂಜನೇಯ ಸ್ವಾಮಿಯು ಭೀಮಸೇನನನ್ನು ಭೇಟಿಯಾಗಿ ಆತನ ಗರ್ವಭಂಗವನ್ನು ಮಾಡಿದ್ದು ಒಂದು ಮಹತ್ತರವಾದ ಪ್ರಸಂಗವಾಗಿದೆ. ಇಂದು ನಮ್ಮ ಈ ಪರಿಚಯದ ಸಂಚಿಕೆಯಲ್ಲಿ ಆಂಜನೇಯ ಸ್ವಾಮಿಯು ಭೀಮಸೇನನನ್ನು ಭೇಟಿಯಾಗಿ ಆತನ ಗರ್ವಭಂಗವನ್ನು ಮಾಡಿರುವ ಸ್ಥಳ ಪರಿಚಯವನ್ನು ಮಾಡುತ್ತಿದ್ದೇವೆ. ಇಂತಹ ಒಂದು ಐತಿಹಾಸಿಕ ಪ್ರಸಂಗಕ್ಕೆ ಸಾಕ್ಷಿಯಾಗಿರುವಂತಹ ಪವಿತ್ರವಾದ ಸ್ಥಳವೇ ಹನುಮಾನ್ ಚಟ್ಟಿ. ಹನುಮಾನ್ ಚಟ್ಟಿ ಎಂಬುದು uttarakhand ರಾಜ್ಯದ ಋಷಿಕೇಶದಿಂದ ಸುಮಾರು 226 ಕಿಲೋಮೀಟರ್ ಹಾಗೂ ಬದರಿನಾಥ ಕ್ಷೇತ್ರದಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿರುವ ಒಂದು ಸಣ್ಣ ಗ್ರಾಮ. ಈ ಗ್ರಾಮವು ಸಣ್ಣದಾಗಿದ್ದರೂ ಸಹ ದ್ವಾಪರಾಯುಗದಲ್ಲಿ ನಡೆದ ಒಂದು ಮಹತ್ತರವಾದ ಘಟನೆಯಿಂದಾಗಿಯೇ ಸನಾತನ ಹಿಂದೂ ಧರ್ಮದಲ್ಲಿ ಈ ಗ್ರಾಮಕ್ಕೆ ಪವಿತ್ರ ಸ್ಥಾನವು ದೊರೆತಿದೆ. ನಮಗೆಲ್ಲ ತಿಳಿದಿರುವಂತೆ ಭೀಮಸೇನನು ಪಾಂಡವರಲ್ಲಿಯೇ ಅತಿಶಕ್ತಿಶಾಲಿ. ತನ್ನ ಶಕ್ತಿಯಿಂದಾಗಿಯೇ ಅಹಂಕಾರ ನೆತ್ತಿಗೇರಿರುತ್ತದೆ. ಆತನ ಅಹಂಕಾರವನ್ನು ಮುರಿಯುವ ಒಂದು ಶುಭಗಳಿಗೆ ಒದಗಿ ಬಂದಿರುತ್ತದೆ. ಪಾಂಡವರು ವನವಾಸದಲ್ಲಿರುವಾಗ ಬದರೀನಾಥದ ಪ್ರದೇಶದಲ್ಲಿ ಕೆಲಕಾಲ ತಂಗಿರುತ್ತಾರೆ. ಆಗ ಅಪರೂಪವಾದ ಸುಗಂಧವೊಂದು ಗಾಳಿಯಲ್ಲಿ ತೇಲಿ ಬರುತ್ತದೆ. ಆ ಪರಿಮಳಕ್ಕೆ ಮಾರು ಹೋದ ದ್ರೌಪದಿಯು ತನಗೆ ಆ ಸುಗಂಧವನ್ನು ತುಂಬಿರುವಂತಹ ಪುಷ್ಪವನ್ನು ತಂದುಕೊಡಬೇಕೆಂದು ಭೀಮಸೇನನಲ್ಲಿ ಕೇಳಿಕೊಳ್ಳುತ್ತಾಳೆ. ತಕ್ಷಣವೇ ಕಾರ್ಯಪ್ರವೃತ್ತನಾದ ಭೀಮಸೇನನು ಸುಗಂಧವು ಬರುತ್ತಿದ್ದ ಕಡೆಗೆ ಹೊರಟು ಕಾಡು, ಗುಡ್ಡ, ಬೆಟ್ಟ, ನದಿ ಎಲ್ಲವನ್ನೂ ದಾಟುತ್ತಾನೆ. ಹೀಗೆ ಭೀಮಸೇನನು ತನ್ನ ಹಾದಿಯಲ್ಲಿ ಸಾಗುತ್ತಿರುವಾಗ ವಾನರವೊಂದು ಆತನ ದಾರಿಗೆ ತನ್ನ ಬಾಲವನ್ನು ಅಡ್ಡವಿಟ್ಟು ಮಲಗಿರುತ್ತದೆ. ಆಗ ಭೀಮಸೇನನು ಆ ವಾನರನಿಗೆ ತನಗೆ ಅಡ್ಡವಾಗಿರುವ ಆತನ ಬಾಲವನ್ನು ಹೊರತೆಗೆಯುವಂತೆ ಆಜ್ಞೆ ಮಾಡುತ್ತಾನೆ. ತನಗೆ ವೃದ್ಧಾಪ್ಯವಿರುವ ಕಾರಣ ದುರ್ಬಲನಾಗಿರುವುದರಿಂದ ಬಾಲವನ್ನು ತೆಗೆಯಲು ಸಾಧ್ಯವಿಲ್ಲವಾದ ಕಾರಣ ಬಾಲವನ್ನು ಭೀಮಸೇನನ ಪಕ್ಕಕ್ಕೆ ಸರಿಸಿ ಮುಂದೆ ತೆರಳುವಂತೆ ಆ ವಾನರ ಆತನಲ್ಲಿ ಕೇಳಿಕೊಳ್ಳುತ್ತಾನೆ. ಆಗ ಭೀಮಸೇನನು ಎಷ್ಟೇ ಪ್ರಯತ್ನವನ್ನು ಪಟ್ಟರೂ ವಾನರನ ಬಾಲವನ್ನು ಸ್ವಲ್ಪವೂ ಅಲುಗಾಡಿಸಲೂ ಸಹ ಸಾಧ್ಯವಾಗುವುದಿಲ್ಲ.
ಇದರಿಂದ ಭೀಮಸೇನನಿಗೆ ತನ್ನ ಶಕ್ತಿಯ ಬಗ್ಗೆ ಇದ್ದ ಗರ್ವವು ಭಂಗವಾಗುತ್ತದೆ. ಆ ಸಂದರ್ಭದಲ್ಲಿ ಈ ವಾನರ ಸಾಮಾನ್ಯನಾದವನಲ್ಲ ಎಂದು ಅರಿತ ಭೀಮಸೇನನು ವಾನರನಿಗೆ ತನ್ನ ನಿಜ ರೂಪವನ್ನು ಬಹಿರಂಗಪಡಿಸುವಂತೆ ವಿನಂತಿಸಿಕೊಳ್ಳುತ್ತಾನೆ. ವಾನರ ರೂಪದಲ್ಲಿದ್ದ ಆಂಜನೇಯ ಸ್ವಾಮಿಯು ತನ್ನ ನಿಜರೂಪ ದರ್ಶನವನ್ನು ಆತನಿಗೆ ಮಾಡಿಸುತ್ತಾರೆ. ಭೀಮಸೇನನು ಆಂಜನೇಯ ಸ್ವಾಮಿಗೆ ನಮಸ್ಕಾರವನ್ನು ಮಾಡುತ್ತಾನೆ. ಆಂಜನೇಯ ಸ್ವಾಮಿಯು ಹತ್ತಿರದಲ್ಲಿಯೇ ಕುಬೇರನ ಸರೋವರವಿದೆ. ಅಲ್ಲಿ ನೀನು ಹುಡುಕುತ್ತಿರುವ ಸೌಗಂಧಿಕ ಪುಷ್ಪವಿದೆ, ಹೋಗಿ ಅದನ್ನು ತೆಗೆದುಕೊಂಡು ದ್ರೌಪದಿಗೆ ಕೊಡು ಎಂದು ತಿಳಿಸುತ್ತಾರೆ. ಆಗ ಭೀಮಸೇನನು ಆಂಜನೇಯ ಸ್ವಾಮಿಯ ಮಾರ್ಗದರ್ಶನದಂತೆಯೇ ಸೌಗಂಧಿಕ ಪುಷ್ಪವನ್ನು ಪಡೆದು ದ್ರೌಪದಿಗೆ ನೀಡುತ್ತಾನೆ. ಹೀಗೆ ಆಂಜನೇಯ ಸ್ವಾಮಿ ಹಾಗೂ ಭೀಮಸೇನರು ಮುಖಾಮುಖಿಯಾದ ಸ್ಥಳವೇ ಹನುಮಾನ್ ಚಟ್ಟಿ. ಹನುಮಾನ್ ಚಟ್ಟಿಯಲ್ಲಿ ಆಂಜನೇಯ ಸ್ವಾಮಿಯು ಭೀಮಸೇನನ ಗರ್ವಭಂಗಗೊಳಿಸಿದ ನೆನಪಿಗಾಗಿಯೇ ಸ್ಥಳೀಯರು ಒಂದು ಆಂಜನೇಯ ಸ್ವಾಮಿಯ ದೇವಾಲಯವನ್ನು ನಿರ್ಮಿಸಿದ್ದಾರೆ. ಈ ಹನುಮನ ದೇವಾಲಯದಿಂದಾಗಿಯೇ ಹನುಮಾನ್ ಚಟ್ಟಿಯು ಒಂದು ಪವಿತ್ರ ಯಾತ್ರಾ ಸ್ಥಳವಾಗಿದೆ. ಬದರಿನಾಥ ಕ್ಷೇತ್ರಕ್ಕೆ ತೆರಳುವ ಎಲ್ಲ ಭಕ್ತಾದಿಗಳು ಮೊದಲು ಹನುಮಾನ್ ಚಟ್ಟಿಗೆ ಆಗಮಿಸಿ ಇಲ್ಲಿರುವ ಹನುಮಂತನ ದರ್ಶನವನ್ನು ಪಡೆದೇ ಮುಂದುವರಿಯುತ್ತಾರೆ. ಇದೊಂದು ಸಣ್ಣ ದೇವಾಲಯವಾದರೂ ಚಾರ್ಧಾಮ್ ಯಾತ್ರೆಯನ್ನು ಕೈಗೊಳ್ಳುವ ಅಸಂಖ್ಯಾತ ಭಕ್ತಾದಿಗಳಿಂದಾಗಿಯೇ ಯಾವಾಗಲೂ ತುಂಬಿ ತುಳುಕುತ್ತಿರುತ್ತದೆ. ಹನುಮಾನ್ ಚಟ್ಟಿ ಮಂದಿರಕ್ಕೆ ಭೇಟಿ ನೀಡುವ ಭಕ್ತಾದಿಗಳು ಹನುಮಾನ್ ಚಾಲೀಸವನ್ನು ಪಠಿಸುತ್ತಾ ದೇವರಿಗೆ ಪ್ರದಕ್ಷಿಣೆ ಹಾಕುವುದನ್ನು ನಾವು ಕಾಣುತ್ತೇವೆ. ಹನುಮಾನ್ ಚಟ್ಟಿಯ ಮುಂದಿನ ಪರ್ವತದ ಹಿಂಭಾಗವೇ ವ್ಯಾಲಿ ಆಫ್ ಫ್ಲವರ್ ಎಂಬ ಸಿಖ್ಖರ ಪವಿತ್ರ ಧಾರ್ಮಿಕ ಸ್ಥಳವಿದೆ. ಅದರ ಬಳಿಯೇ ಹೇಮಕುಂಡ ಸಾಹಿಬ್ ಎಂಬ ಕೊಳವಿದೆ. ಅದನ್ನೇ ಪುರಾಣ ಕಾಲದ ಕುಬೇರನ ಕೊಳ ಎಂದು ಭಾವಿಸಲಾಗಿದೆ. ಇದೇ ಕೊಳದಲ್ಲಿ ಸೌಗಂಧಿಕ ಪುಷ್ಪ ಇದ್ದಿತ್ತೆಂದು ನಂಬಲಾಗುತ್ತದೆ. ಹನುಮಾನ್ ಚಟ್ಟಿಯು ಬದ್ರಿನಾಥಕ್ಕೆ ತೆರಳುವ ಮಾರ್ಗ ಮಧ್ಯದಲ್ಲಿಯೇ ಇದೆ. ತಾವುಗಳು ಸಹ uttarakhand ರಾಜ್ಯದ ಪ್ರವಾಸದ ಸಂದರ್ಭದಲ್ಲಿ ಅಥವಾ ಚಾರ್ಧಾಮ್ ಯಾತ್ರೆಯನ್ನು ಕೈಗೊಳ್ಳುವ ಸಂದರ್ಭದಲ್ಲಿ ಈ ಹನುಮಾನ್ ಚಟ್ಟಿಯ ಮಂದಿರಕ್ಕೂ ಸಹ ಭೇಟಿ ನೀಡಬಹುದು ಎಂದು ಸಲಹೆಯನ್ನು ನೀಡುತ್ತಾ, ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ನಮ್ಮೆಲ್ಲರ ಮೇಲಿರಲಿ ಎಂದು ಕೇಳಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.